RCB ಬಡವಿ. ಈ ಸಲ ಕಪ್ಪು ಲಾಲಿಪಾಪು.
ಈ ಸಲ ಕಪ್ಪು ಲಾಲಿಪಾಪು, ಲಾಲಿಪಾಪು.
IPLನಲ್ಲಿ 2024ರಲ್ಲಿ ಸತತ 6 ಪಂದ್ಯಗಳನ್ನು ಗೆಲ್ಲೋ ಮೂಲಕ ಪ್ಲೇ ಆಫ್ಗೆ ಎಂಟ್ರಿ ಪಡೆದುಕೊಂಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಹಾಗೆ ರಾಜಸ್ಥಾನ್ ರಾಯಲ್ಸ್ ತಂಡಗಳು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಮುಖಾಮುಖಿಯಾಗಿದ್ವು. ಮಹತ್ವದ ಪಂದ್ಯದಲ್ಲಿ ರಾಜಸ್ಥಾನ್ ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಮೊದಲು ಬ್ಯಾಟಿಂಗ್ಗೆ ಬಂದ RCB ಉತ್ತಮ ಆರಂಭ ಪಡೆದುಕೊಳ್ಳಿಲ್ಲ. ಬ್ಯಾಟ್ಸ್ಮನ್ಗಳೆಲ್ಲರೂ ಕೂಡ ಫೇಲ್ಯೂರ್ ಆದರು. RCB 20 ಓವರ್ಗೆ 8 ವಿಕೆಟ್ ನಷ್ಟಕ್ಕೆ 172 ರನ್ ಗಳಿಸ್ತು. ಈ ಸುಲಭ ಟಾರ್ಗೆಟ್ ಅನ್ನ ಬೆನ್ನಟ್ಟಿದ ರಾಜಸ್ಥಾನ್ ರಾಯಲ್ಸ್ 174 ರನ್ ಗಳಿಸುವ ಮೂಲಕ 4 ವಿಕೆಟ್ಗಳಿಂದ ಗೆಲ್ತು. ಈ ಮೂಲಕ RCB ಟೂರ್ನಿಯಿಂದ ಹೊರಬಿದ್ರೆ ರಾಜಸ್ಥಾನ್ ಕ್ವಾಲಿಫೈಯರ್ನಲ್ಲಿ ಎರಡನೇ ಪಂದ್ಯದಲ್ಲಿ SRH ವಿರುದ್ಧ ಸೆಣಸಾಟ ನಡೆಸುತ್ತೆ. ಎಲಿಮಿನೇಟರ್ ಪಂದ್ಯದಲ್ಲಿ RCB ಸೋತಿದ್ದು ಸಹಜವಾಗಿಯೇ ಅಭಿಮಾನಿಗಳಿಗೆ ಆಘಾತ ಉಂಟು ಮಾಡ್ತು. ಯಾಕಂದ್ರೆ ಕಂಟಿನ್ಯೂಸ್ ಆಗಿ 6 ಮ್ಯಾಚ್ ಗೆದ್ಕೊಂಡು ಬಂದಿದ್ದ RCB ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಭರವಸೆಯನ್ನ ಇಟ್ಕೊಂಡಿದ್ರು. ಯಾಕಂದ್ರೆ RCB team ಕಳೆದ 6 ಪಂದ್ಯಗಳಲ್ಲಿ ಕೊಟ್ಟಂತಹ ಪ್ರದರ್ಶನ ಈ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡಿತ್ತು. CSK ವಿರುದ್ಧ ಗೆದ್ದಾಗ್ಲಂತೂ RCB ಅಭಿಮಾನಿಗಳು ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಮಾಡಿದ್ರು. ಅದು ಯಾವ ರೀತಿ ಸೆಲೆಬ್ರೇಷನ್ ಇತ್ತು ಅಂತ ಅಂದ್ರೆ, ಈ ಸಲ ಕಪ್ ನಮ್ಮದಾಯ್ತು ಅನ್ನೋ ಲೆವೆಲ್ನಲ್ಲಿ, ಅಂದ್ರೆ ಫೈನಲ್ನಲ್ಲೇ RCB ಗೆದ್ಬಿಟ್ಟಿದೆ, ಚಾಂಪಿಯನ್ ಆದ್ವಿ. RCBಯ ಮಹಿಳಾ ಮಣಿಗಳು WPLನಲ್ಲಿ ಹೇಗೆ ಕಪ್ ಗೆದ್ರೋ ಹಾಗೆ ಪುರುಷರ ತಂಡ ಕೂಡ ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ. ಯಾಕಂದ್ರೆ CSK ವಿರುದ್ಧ ಗೆದ್ದಾಗಿದೆ, ಕಂಟಿನ್ಯೂಸ್ ಆಗಿ 6 ಮ್ಯಾಚ್ ಗೆದ್ಕೊಂಡು ಬಂದಿದೆ. ಸೊ ಫೈನಲ್ಗೆ ಹೋಗೇ ಹೋಗುತ್ತೆ, ಕಪ್ ಗೆದ್ದೇ ಗೆಲ್ಲುತ್ತೆ. ಇದು RCBಯ ಹೊಸ ಅಧ್ಯಾಯ ಅಂತ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ರು. ಆದ್ರೆ ಆಗಿದ್ದೇನು, ರಾಜಸ್ಥಾನ್ ವಿರುದ್ಧ RCB ಎಡವಿತು. ಅದರಲ್ಲೂ ರಾಜಸ್ಥಾನ್ ರಾಯಲ್ಸ್ ಎಲಿಮಿನೇಟರ್ ಪಂದ್ಯದಲ್ಲಿ ಮುಖಾಮುಖಿಯಾಗಿದೆ ಅನ್ನೋ ಕಾರಣಕ್ಕೂ ಕೂಡ RCB ಅಭಿಮಾನಿಗಳಾಗಿರ್ಬೋದು, ಕೆಲವೊಂದಿಷ್ಟು ವಿಶ್ಲೇಷಕರು ಕೂಡ ಖುಷಿ ಪಟ್ಟಿದ್ರು. ಯಾಕಂದ್ರೆ ಇತ್ತೀಚೆಗೆ ಕಳೆದ ಕೆಲವು ಪಂದ್ಯಗಳಲ್ಲಿ ರಾಜಸ್ಥಾನ್ ರಾಯಲ್ಸ್ ಅಷ್ಟೊಂದು ಒಳ್ಳೆ ಪ್ರದರ್ಶನವನ್ನ ಕೊಟ್ಟಿರಲಿಲ್ಲ, ಸತತವಾಗಿ ಸೋಲ್ತಾ ಬಂದಿತ್ತು. ಮೊದಲೆಲ್ಲ ಗೆದ್ಕೊಂಡು ಬಂದಿದ್ರು ಕೂಡ ಕಳೆದ ಮ್ಯಾಚ್ಗಳಲ್ಲಿ ಸೋಲು ಅನುಭವಿಸಿತ್ತು. ಈ ಕಾರಣಕ್ಕಾಗಿ ರಾಜಸ್ಥಾನ್ ರಾಯಲ್ಸ್ ಅಷ್ಟೊಂದು ಫಾರ್ಮ್ನಲ್ಲಿ ಇಲ್ಲ. ಹೀಗಾಗಿ RCB ಈಸಿಯಾಗಿ RR ವಿರುದ್ಧ ಗೆಲ್ಲಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆಗಿದ್ದೇ ಬೇರೆ. ಕೋಟ್ಯಾಂತರ RCB ಅಭಿಮಾನಿಗಳ ಆಸೆ ಆಸೆಯಾಗಿ ಉಳಿದ್ಬಿಟ್ಟಿದೆ. ಸೊ RCBಯ ಹೊಸ ಅಧ್ಯಾಯ ಇಲ್ಲಿಗೆ ಮುಗಿದ ಹಾಗೇನೆ. ಆದ್ರೂ ಏನಂತೆ, ಕಪ್ ಈ ಸಲ ಆಗ್ಲಿಲ್ಲ ಅಂದ್ರೂ ಮುಂದಿನ ಸಲ ಕಪ್ ನಮ್ದೇ ಅಂತ ಹೊಸ ಸ್ಲೋಗನ್ ಅನ್ನ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಂತಂದ್ರೆ, CSK ವಿರುದ್ಧ RCB ಗೆದ್ದಾಗ RCB ಅಭಿಮಾನಿಗಳು ಸ್ವಲ್ಪ ಅತಿರೇಕವಾಗಿಯೇ ಸೆಲೆಬ್ರೇಟ್ ಮಾಡಿದ್ರು ಅಂತ ಅನ್ಸುತ್ತೆ. ಅದರಲ್ಲೂ CSK ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಉರ್ಸಿದ್ದಾರೆ, ರೇಗ್ಸಿದ್ದಾರೆ, ಅವಮಾನ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ. ಯಾಕಂದ್ರೆ RCB ಅಭಿಮಾನಿಗಳು CSK ಫ್ಯಾನ್ಸ್ಗೆ ತುಂಬಾನೇ ಹೀಯಾಳಿಸ್ಬಿಟ್ಟಿದ್ರು. ಈ ಸಲ ಕಪ್ ನಮ್ದೇ ಅಂತ ಅವ್ರ ಮುಂದೆ ಕೂಗ್ತಾ ಇದ್ರು. RCB RCB ಅಂತ ಜಯಘೋಷಗಳನ್ನ ಹಾಕ್ತಾ ಇದ್ರು. ಎಲ್ಲಿ CSK ಜೆರ್ಸಿಯನ್ನ ಹಾಕೊಂಡವರು ಸಿಗ್ತಾರೋ ಅವ್ರ ಮುಂದೆ ಹೋಗಿ ಬೇಕಂತಾನೆ ಕೂಗಾಡಿ ಒಂದ್ ರೀತಿ ಇನ್ಸಲ್ಟ್ ಮಾಡಿದ್ರು. ಆದ್ರೆ ಈಗ ಇದೆಲ್ಲ ಆದ್ಮೇಲೆ CSK fans ಸುಮ್ಮನೆ ಕೂರೋದಕ್ಕೆ ಸಾಧ್ಯನಾ? ಚಾನ್ಸೇ ಇಲ್ಲ. ಕರ್ಮ ರಿಟರ್ನ್ಸ್ ಅಂತ ಹೇಳಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಡಿಯೋಗಳನ್ನು ಅಬ್ಸರ್ವ್ ಮಾಡಬಹುದು. ನಿನ್ನೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ RCB ಸೋತಿದ್ದಕ್ಕೆ ಸ್ಟೇಡಿಯಂನಲ್ಲೇ ಕೆಲವರು ಸೆಲೆಬ್ರೇಟ್ ಮಾಡಿದ್ದಾರೆ. ಹಾಗೆ ಅಲ್ಲಿ ಆಡ್ತಾ ಇದ್ದಿದ್ದು RCB versus RR. ಆದ್ರೆ ಅಲ್ಲಿದ್ದಂತಹ ಕೆಲವು CSK ಅಭಿಮಾನಿಗಳು ಕೂಗ್ತಾ ಇದ್ದಿದ್ದು CSK CSK ಅಂತ. RCB ಸೋಲಲಿ ಅಂತಾನೆ CSK ಅಭಿಮಾನಿಗಳು ಪ್ರಾರ್ಥನೆ ಮಾಡಿದ್ರು ಅಂತ ಅನ್ಸುತ್ತೆ. ಆ ಕಾರಣಕ್ಕೆ ಅಂದ್ರೆ ಅವರ ಪ್ರಾರ್ಥನೆ ಈಡೇರಿ RCB ಸೋತ್ ಬಿಡ್ತಾ ಅಂತಾನು ಅನ್ಸುತ್ತೆ. ಯಾಕಂದ್ರೆ ಈಗ ಸೋಲಿಗೆ ಏನೇ ಕಾರಣಗಳನ್ನ ಹುಡುಕ್ತಾ ಹೋದ್ರು ಕೂಡ CSK ಅಭಿಮಾನಿಗಳ ಶಾಪವೇ RCB ಸೋಲಿಗೆ ಕಾರಣ ಆಯ್ತು ಅಂತಾನು ಕೆಲವರು ಹೇಳ್ತಾ ಇದ್ದಾರೆ.
ಈ ಸಲ ಕಪ್ಪು ಲಾಲಿಪಾಪ್, ಲಾಲಿಪಾಪ್. ಈ ಸಲ ಕಪ್ಪು ಲಾಲಿಪಾಪ್, ಲಾಲಿಪಾಪ್.
ಇನ್ನು ನಮ್ಮ ಬೆಂಗಳೂರಿನಲ್ಲಿರುವಂತಹ ಕೆಲವೊಂದಿಷ್ಟು CSK fans RCB ಸೋಲಿಗೆ ಸಂಭ್ರಮ ಪಟ್ಟಿದ್ದಾರೆ. ಬೆಂಗಳೂರಿನಲ್ಲೇ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ CSK fans.
RCB ಬಡವಿ.
उड़ताज।
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ಪು ಲಾಲಿಪಾಪು.
ನಮ್ಮ ರಾಜ್ಯದ ಕಲಬುರಗಿಯಲ್ಲೂ ಕೂಡ ಕೆಲವೊಂದಿಷ್ಟು CSK fans ಇದನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. RCB ಸೋತ ತಕ್ಷಣ ದೀಪಾವಳಿ ಹಬ್ಬವನ್ನ ಈಗಲೇ ಸೆಲೆಬ್ರೇಟ್ ಮಾಡೋದಕ್ಕೆ RCB chance ಮಾಡಿಕೊಟ್ಟಿದೆ ಅಂತ ಹೇಳಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ CSK fans. Rajasthan Royals RCB ವಿರುದ್ಧ ಗೆದ್ದ ತಕ್ಷಣವೇ ಚೆನ್ನೈ ಅಭಿಮಾನಿಗಳ ಸಂಭ್ರಮ ಜೋರಾಗಿತ್ತು. ಒಟ್ನಲ್ಲಿ RCB RR ವಿರುದ್ಧ ಸೋತಿದ್ದೇ ತಡ. ಈಗಂತೂ RCB ಫ್ಯಾನ್ಗಳನ್ನ CSK fans ಸಖತ್ ಟ್ರೋಲ್ ಮಾಡ್ತಿದ್ದಾರೆ, ಹೀಯಾಳಿಸ್ತಾ ಇದ್ದಾರೆ. ಯಾಕಂದ್ರೆ ಇದೇ CSK ಸೋತಿದ್ದಾಗ RCB ಅಭಿಮಾನಿಗಳು ಇವರ ಮುಂದೆ ಹೇಗೆ ಸಂಭ್ರಮಿಸಿದ್ರೋ ಅದಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಅಂತಾನೆ RCB ಸೋಲನ್ನೇ ಕಾಯ್ತಾ ಇದ್ರು. ಈಗ ಎಲಿಮಿನೇಟರ್ ಪಂದ್ಯದಲ್ಲಿ RCB ಸೋತಿದೆ, ಟೂರ್ನಿಯಿಂದಾನೇ ಹೊರಬಿದ್ದಿದೆ, ಕಪ್ ಆಸೆಯಂತೂ ಆಸೆಯಾಗೆ ಉಳಿದ್ಬಿಟ್ಟಿದೆ. ಇದನ್ನೇ ಕಾಯ್ತಾ ಇದ್ದ CSK fans ಈಗ ಸಖತ್ ಖುಷಿಯಲ್ಲಿದ್ದಾರೆ.
ನಿಜವಾಗ್ಲೂ ಕರ್ನಾಟಕದಲ್ಲಿ DNA ಯಾರಿಗೆ ಇರುತ್ತೆ ಅವರೆಲ್ಲರೂ ಕರ್ನಾಟಕ ಸಪೋರ್ಟ್ ಮಾಡ್ತಾರೆ ಸರ್, RCB ಗೆ ಸಪೋರ್ಟ್ ಮಾಡ್ತಾರೆ.
RCB sir.
Final sir.
ಇವಾಗ ಒಂದೆರಡ್ ಮೂರ್ ಮ್ಯಾಚ್ ಸೋತ್ಬಿಟ್ರೆ ಬಿಟ್ಬಿಡ್ತಾರೆ. RCB ಅವರು 10 ಮ್ಯಾಚ್ ಸೋತ್ರು ಅವ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೆ.
ಮಣ್ ತೆಗಿಯೋದು JCB, ಗೆಲ್ಲೋದು RCB. 4 wickets RCB, I love you.
Thank you so much.
RCB, just I want to tell you one thing, I love you.
Bro, ಯಾವತ್ತಿದ್ರು RCB ಬಿಟ್ಕೊಡಲ್ಲ. ಈ ಸಲ ಕಪ್ ನಮ್ದೇ, ಅದನ್ನ ಹೇಳೋದು ಬಿಡಲ್ಲ. ಏನೇ ಆಗ್ಲಿ, ಗೆದ್ರು ಸೋತ್ರು ನಾವ್ ಹೇಳೋದಂದ್ರೆ ಈ ಸಲ ಕಪ್ ನಮ್ದೇ.
ಬರೀ ಗೆದ್ರಷ್ಟೇ ಅಲ್ಲ, ಸೋತ್ರುನು RCB, ಸತ್ರುನು RCBನೇ, ಬರೀ RCB.
RCB ಬಡವಿ. ಈ ಸಲ ಕಪ್ಪು ಲಾಲಿಪಾಪು.
ಈ ಸಲ ಕಪ್ಪು ಲಾಲಿಪಾಪ್, ಲಾಲಿಪಾಪ್.